ಪಂಜಾಬ್ನಲ್ಲಿ ಹೋರಾಟ ಮಾಡ್ತಾ ಇರುವವರು ಯಾರು ಕೂಡ ರೈತರಲ್ಲ, ಅವರೆಲ್ಲ ನಕಲಿ ರೈತರು. ಅದರಂತೆ ದೆಹಲಿಯಲ್ಲಿ ಹೋರಾಟ ಮಾಡ್ತಾ ಇರುವವರು ಕೂಡ ದಲ್ಲಾಳಿಗಳು, ರೈತರಲ್ಲ. ಈ ದಲ್ಲಾಳಿಗಳು ರೈತರ ಬಳಿ 10ರಿಂದ 15 ಎಕರೆ ತೆಗೆದುಕೊಂಡು ಅಲ್ಲಿ ಬೆಳೆದ ಭತ್ತ ಮತ್ತು ಗೋಧಿಯನ್ನ ಬಚ್ಚಿಟ್ಟು ಆಹಾರ ಕೊರತೆ ಅಂತ ನಂಬಿಸಿ 100 ರೂಪಾಯಿ ಬೆಲೆ ಬಾಳುವ ಆಹಾರ ಧಾನ್ಯಗಳನ್ನ ಸಾವಿರಾರು ರೂಪಾಯಿಗಳಿಗೆ ಅಕ್ರಮವಾಗಿ ಮಾರಾಟ ಮಾಡ್ತಾ ಇದ್ದಾರೆ. ಅದನ್ನ ತಪ್ಪಿಸುವ ನಿಟ್ಟಿನಲ್ಲಿ ಮೋದಿಯವರು ಕೃಷಿ ನೀತಿಯನ್ನ ಜಾರಿಗೆ ತಂದಿದ್ದಾರೆ. ರೈತರಿಗೆ ನರೇಂದ್ರ ಮೋದಿ ನಿಜವಾದ ಸ್ವತಂತ್ರ ನೀಡಿದ್ದಾರೆ. ಕಳೆದ ಯುಪಿಎ ಸರ್ಕಾರದಲ್ಲಿ ಮನಮೋಹನ್ ಸಿಂಗ್ ಎಪಿಎಂಸಿಯನ್ನ ರದ್ದು ಮಾಡುವುದಾಗಿ ಹೇಳಿಕೆ ನೀಡಿದ್ರು. ಆದರೆ ಇಂದಿನ ಬಿಜೆಪಿ ಸರ್ಕಾರ ಹೊಸ ಕೃಷಿ ನೀತಿಯಿಂದ ದಲ್ಲಾಳಿಗಳ ಹಾವಳಿ ತಪ್ಪಿಸಿದ್ದಾರೆ ಅಂತ ಕೋಲಾರ ಲೋಕಸಭಾ ಕ್ಷೇತ್ರದ ಸಂಸದ ಮುನಿಸ್ವಾಮಿ ಹೇಳಿಕೆ ನೀಡಿದ್ದಾರೆ.
ಸುಮಾರು 2 ಕೋಟಿ ಟೆಲಿಫೋನ್ ಕಲೆಕ್ಷನ್ಗಳನ್ನು ಕೊಟ್ಟಿರ್ತಕ್ಕಂಥದ್ದು ಈಗ ಗೊತ್ತಲ್ಲ ಎಲ್ಲರ ಹತ್ರನೂ, ರೈತರ ಹತ್ರ, ಇವ್ರ ಹತ್ರ, ಸಾಮಾನ್ಯ ಪ್ರಜೆಗಳ ಹತ್ರನೂ ಇವತ್ತು ಫೋನ್ಗಳಿದೆ. ಆ ನಿಟ್ಟಿನಲ್ಲಿ ಇವತ್ತೇನು ವಿರೋಧ ಪಕ್ಷದವರು ಪಂಜಾಬಲ್ಲಿ ಏನು ನಕಲಿ ರೈತರು ಹೋರಾಟ ಮಾಡ್ತಾ ಇದ್ದಾರೆ, ಅವರೆಲ್ಲ ಯಾರು ರೈತರಲ್ಲ, ಅವರು ದಳ್ಳಾಳಿಗಳವರು. ನಮ್ಮಲ್ಲಿ ಏನು ಪಂಜಾಬಲ್ಲಿ ಪಕ್ಕದ ರಾಜ್ಯಗಳಲ್ಲಿ ಈ ದಲ್ಲಾಳಿಗಳು ಯಾರ್ಯಾರು ಬಡವರು 1 ಎಕರೆ, ಅರ್ಧ ಎಕರೆ, 2 ಎಕರೆ, 3 ಎಕರೆ ಜಮೀನುಗಳು ಇಟ್ಕೊಂಡಿದ್ರು, ಅವ್ರ ಹತ್ರ ಸಾವಿರಾರು ಎಕರೆಗಳ ಜಮೀನುಗಳನ್ನು ಒಬ್ಬೊಬ್ಬರೇ ದಲ್ಲಾಳಿಗಳು 2,000 ಎಕರೆ, 3,000 ಎಕರೆ ಈ ಥರ ತಗೊಂಡು ಅಲ್ಲಿ ಬೇಕಾಗಿರ್ತಕ್ಕಂಥ ಭತ್ತ ಮತ್ತು ಗೋಧಿ, ಬೇರೆ ರೀತಿಯಾದಂಥ ಬೇಳೆಕಾಳುಗಳು ಇದನ್ನೆಲ್ಲ ಬೆಳೆದು ಮತ್ತು ಪಕ್ಕದ ರಾಜ್ಯಗಳಲ್ಲೂ ಅದನ್ನು ಕಡಿಮೆ ರೇಟಿಗೆ 100 ರೂಪಾಯಿಗೆ 50 ರೂಪಾಯಿಗೆ ಖರೀದಿ ಮಾಡಿ ಅದನ್ನು ಗೋಡನ್ಗಳಲ್ಲಿ ಬಚ್ಚಿಟ್ಟು ಆಹಾರ ಕೊರತೆ ಅಂತೇಳಿ ದೇಶಕ್ಕೆ ನೋಡಿಸಿ ಹಿಂದೆ ಕಾಂಗ್ರೆಸ್ ಸರ್ಕಾರದಲ್ಲಿ ಅವರು 100 ರೂಪಾಯಿಗೆ ತಗೊಂಡಿದ್ದನ್ನು 1000 ರೂಪಾಯಿ ಬೆಲೆಯನ್ನು ಇದು ಮಾಡಿಸಿ ಅವರು ಹೆಚ್ಚಿನ ಲಾಭವನ್ನು ಪಡಿತಾಯಿದ್ರು. ಅದಕ್ಕೋಸ್ಕರ ನಮ್ಮ ರೈತರಿಗೆ ಅವ್ರು ಬೆಳೆದಿರ್ತಕ್ಕಂಥ ಬೆಳೆಗಳು ನೇರವಾಗಿ ಅವರು ಇಡೀ ದೇಶದಲ್ಲಿ ಯಾರಿಗೆ ಬೇಕಾದ್ರೂ ಮಾರ್ಬೋದು. ಆ ಸ್ವಾತಂತ್ರ್ಯ ಕೊಟ್ಟಿರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿಜಿಯವರ ಸರ್ಕಾರ. ಈ ದೇಶಕ್ಕೆ 75 ವರ್ಷ ಆದ್ರೂ ಸರ್ಕಾರ ಸ್ವತಂತ್ರ ಬಂದು ರೈತರಿಗೆ ನಿಜವಾಗ್ಲೂ ಸ್ವತಂತ್ರ ಬಂದಿದ್ದು ಕೃಷಿ ಕಾಯ್ದೆಯನ್ನು ಮಾಡಿದರೆ. ಹಿಂದೆ ಕಾಂಗ್ರೆಸ್ನಲ್ಲಿ ಅಧಿಕಾರದಲ್ಲಿದ್ದಾಗ ಮನಮೋಹನ್ ಸಿಂಗ್ ಸರ್ಕಾರದಲ್ಲಿ ನಾವು APMCನೇ ರದ್ದು ಮಾಡ್ತೀನಿ ಅಂತೇಳಿ ಅವರು ಪ್ರಣಾಳಿಕೆಯಲ್ಲಿ ಹೇಳಿದರು. ಆದರೆ ಅವ್ರ ಕೈನಲ್ಲಿ ಮಾಡೋಕ್ಕಾಗಿಲ್ಲ. ನಾವು ಇವತ್ತು ಯಾವುದೇ ರೀತಿಯಾದಂಥ APMCನೂ ರದ್ದು ಮಾಡಿಲ್ಲ.